ಎಲ್ಲರಿಗೂ ಹಾಯ್. ಈ ವಿಡಿಯೋದಲ್ಲಿ ಮಸಾಲ ವಡೆ mutton gravy ಮಾಡ್ತಾಯಿದ್ದೀನಿ. ಸೊ ತಡ ಯಾಕೆ, ಈಗ ಕಂಟಿನ್ಯೂ ಮಾಡಿಬಿಡೋಣ. ಇಲ್ಲಿ ನಾನು ವಡೆಗೋಸ್ಕರ ಅರ್ಧ ಕೆಜಿ ಉದ್ದಿನ ಬೇಳೆ ನೆನೆ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಒಂದು 3 ಮೀಡಿಯಮ್ ಸೈಜ್ ಈರುಳ್ಳಿನ ಚಾಪ್ ಮಾಡಿ, ಸಣ್ಣದಾಗಿ ಚಾಪ್ ಮಾಡಿ ಹಾಕೋಣ. 3 ಟೇಬಲ್ ಸ್ಪೂನ್ ಉಪ್ಪಿಟ್ಟು ರವೆ ಹಾಕಿದರೆ ವಡೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಅದರ ಜೊತೆಗೆ ಕೊತ್ತಂಬರಿ ಸ್ವಲ್ಪ ಸಣ್ಣದಾಗಿ ಹೆಚ್ಚಿ ಒಂದೆರಡು ಹಸಿರು ಮೆಣಸಿನ್ಕಾಯಿ ಹೆಚ್ಚಿ ಹಾಕಿ, ತೆಂಗಿನಕಾಯಿ ಸಣ್ಣ ಸಣ್ಣ ಪೀಸದಾಗಿ ಕಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು 3/4 ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಲು ಗಂಟೆ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇಲ್ಲಿ ನಾನು mutton ಬಂದು 1.5 kg ತಗೊಂಡಿದ್ದೀನಿ. ಜಾಸ್ತಿ ಬಲ್ತಿಲ್ಲ, ಎಳೆದಿಲ್ಲ, ಮೀಡಿಯಮ್ ಸೈಜ್ ಇದೆ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಈಗ ಗ್ರೇವಿಗೆ ಬೇಕಾಗಿರೋ ಪದಾರ್ಥಗಳು: 4 ಮೀಡಿಯಮ್ ಸೈಜ್ ಈರುಳ್ಳಿ, 10ರಿಂದ 15 ಒಣಮೆಣಸಿನ್ಕಾಯಿ, ಒಂದು 4 ಬೆಳ್ಳುಳ್ಳಿ. ಮಸಾಲ ಐಟಮ್ ಬಂದು 3 ಚಕ್ಕೆ ಪೀಸು, 3 ಮರಾಠ ಮೊಗ್ಗು, ಒಂದು 8ರಿಂದ 10 ಲವಂಗ, ಒಂದು 10ರಿಂದ 15 ಮೆಣಸು, 3 ಏಲಕ್ಕಿ, ಜಾಪತ್ರೆ ಸ್ವಲ್ಪ, ಅನಾನಸು 1, ಶುಂಠಿ ಒಂದೆರಡು ಇಂಚು, ತೇಜಪತ್ರೆ ಒಂದು 2 ಎಲೆ, ಧನಿಯಾ 1 ಟೇಬಲ್ ಸ್ಪೂನ್, ಗಸಗಸೆ ಅರ್ಧ ಟೇಬಲ್ ಸ್ಪೂನ್, ಜೀರಿಗೆ ಅರ್ಧ ಟೇಬಲ್ ಸ್ಪೂನ್, ಕಾಯಿ ತುರಿ ಒಂದು 5 ಟೇಬಲ್ ಸ್ಪೂನ್, ಟೊಮಾಟೊ 1. ಈಗ ನಾವು mutton ಒಂದೆರಡು ಸಲ ವಾಶ್ ಮಾಡಿದ ಮೇಲೆ ಒಂದು ಪಾತ್ರೆಗೆ ಹಾಕಿ 1/4 ಟೇಬಲ್ ಸ್ಪೂನ್ ಅರಿಶಿನ, 1.5 ಟೇಬಲ್ ಸ್ಪೂನ್ ಉಪ್ಪು, ಖಾರ ಅನ್ನೋದು ನಿಮ್ಮ ಟೇಸ್ಟಿಗೆ ತಕ್ಕಂತೆ ನೀವು ಖಾರ ಎಷ್ಟು ತಿಂತೀರ ಅಷ್ಟು ಹಾಕೊಳ್ಳಿ. ನಾನು 1.5 kg ಅಲ್ವಾ, 5 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಖಾರ ಕಡಿಮೆ ತಿಂದರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಹಾಕೊಳ್ಳಿ. ಒಂದು ಸಣ್ಣ ಮೀಡಿಯಮ್ ಸೈಜ್ ಈರುಳ್ಳಿ ದಪ್ಪ ದಪ್ಪ ಪೀಸ್ ಕಟ್ ಮಾಡಿ ಹಾಕಿ, 8 ಟೇಬಲ್ ಸ್ಪೂನ್ ಆಯಿಲ್ ಈ ಥರ ತಗೊಂಡು ಈ ಥರ ಎಣ್ಣೆ ಹಾಕಿ ನಾವು ಕೈಯಿಂದಾನೇ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದರೆ ಆ ಪೀಸ್ ಒಳಗಡೆ ಉಪ್ಪು ಖಾರ ಎಲ್ಲ ಹೋಗಿ mutton ಗ್ರೇವಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಥರ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ನಾವು ಈಗ ಮಸಾಲಾಗೆ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ನಾವು ಕಟ್ ಮಾಡಿರೋ 4 ಮೀಡಿಯಮ್ ಸೈಜ್ ಈರುಳ್ಳಿ ಹಾಕಿ, ಆಮೇಲೆ ಬೆಳ್ಳುಳ್ಳಿ ಒಂದು 4, 1.5 kg mutton ತಗೊಂಡಿದ್ವಲ್ಲ, ಬೆಳ್ಳುಳ್ಳಿ ಒಂದು 4, ಒಣಮೆಣ್ಸಿನ್ಕಾಯಿ ಒಂದು 10ರಿಂದ 15 ಗುಂಟೂರು ಮೆಣಸಿನ್ಕಾಯಿ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಆ ಫ್ಲೇವರ್, mutton ಗ್ರೇವಿ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬಂದ ಮೇಲೆ ತೇಜ್ಪತ್ರಿ ಮುರ್ಕೊಂಡು ಹಾಕ್ಕೊಳ್ಳಿ. ಅದರಲ್ಲಿ ನಾವು ಶುಂಠಿ, ಮೆಣಸು, ಲವಂಗ, ಏಲಕ್ಕಿ ಎಲ್ಲನೂ ಹಾಕಿದ ಮೇಲೆ ಚಕ್ಕೆ ಪೀಸು ಸ್ವಲ್ಪ ದಪ್ಪ ದಪ್ಪ ಇರುತ್ತೆ ಅಲ್ವಾ, ನಾವು ಹಂಗೆ ಹಾಕಿದ್ರೆ ಮಿಕ್ಸಿ ಬೇಗ ರಿಪೇರಿ ಆಗುತ್ತೆ. ಸೊ ಕೈಯಿಂದ ಈ ಥರ ಸ್ವಲ್ಪ ಪೀಸ್ ಪೀಸ್ ಮಾಡಿ ಹಾಕಿದ್ರೆ ನಮ್ಮ ಮಿಕ್ಸಿ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಅನಾನಸು ಅಷ್ಟೇ, ಕೈಯಿಂದ ಹಿಂಗೆ ಪೆಟಲ್ ಮುರ್ಕೊಂಡು ಹಾಕಿದರೆ ಸೇಫ್ಟಿ ಇರುತ್ತೆ ಮಿಕ್ಸಿ. ಆಮೇಲೆ ಮರಾಠ ಮೊಗ್ಗು ಈ ಥರ ಹಾಕಿದ್ರೆ ಗಟ್ಟಿ ಇರುತ್ತಲ್ಲ, ಸ್ವಲ್ಪ ಕಚ್ಚಾ ಬಿಚ್ಚಿ ಚಚ್ಚಿ ಹಾಕಿಬಿಟ್ರೆ ಬೇಗನೂ ಪೌಡರ್ ಆಗುತ್ತೆ. ಅದ್ರ ಜೊತೆಗೆ ಕಾಯಿ ತುರಿ, ಧನಿಯಾ, ಗಸಗಸೆ, ಜೀರಿಗೆನೂ ಹಾಕಿದ್ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ರೋಸ್ಟು ಫ್ರೈ ಮಾಡಿ. ಆ ಮಸಾಲ ಅನ್ನೋದು ಈ ಟೈಮಲ್ಲೇ ಘಮ ಘಮ ಅಂತ ಸ್ಮೆಲ್ ಬರಬೇಕು. ಅದಾದಮೇಲೆ ಟೊಮೊಟೊ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ಆ ಮಸಾಲೆ ಎಲ್ಲ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನೀಟಾಗಿ ಈ ಥರ ಪೇಸ್ಟ್ ಮಾಡ್ಕೊಂಡು ಬಂದ್ಬಿಡಬೇಕು. ಈಗ ಸ್ಟವ್ ಆನ್ ಮಾಡಿ ನಾವು ಯಾವ ಕುಕ್ಕರಲ್ಲಿ ಮಾಡ್ತೀವಿ ಆ ಕುಕ್ಕರ್ ಇಟ್ಟು ಒಂದು 3ರಿಂದ 5 ಟೇಬಲ್ ಸ್ಪೂನ್ ಆಯಿಲ್ ಹಾಕಬೇಕು. ನಾವು ಫಸ್ಟೇ ಆಯಿಲ್ ಹಾಕಿದ್ವಿ, ನೆನ್ಪಿಟ್ಕೊಳ್ಳಿ, ಆಮೇಲೆ ಜಾಸ್ತಿ ಆಯಿಲ್ ಆಗಿಬಿಡುತ್ತೆ. ಈಗ mutton ಪೀಸ್ಗಳನ್ನು ಹಾಕಿ ಹೈ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಲ ಮುಚ್ಚಳ ಹಾಕಿ 5 ನಿಮಿಷ ಬಿಡೋಣ.
5 ನಿಮಿಷ ಬಿಟ್ಟಿದ್ಮೇಲೆ ನೋಡಿ, ಅದು ಮಟನಲ್ಲಿ ಇರೋ ನೀರನ್ನ ಯಾವ ಥರ ಬರ್ತಾ ಇದೆಯಲ್ವ, ಈ ಥರ ಒಂದು 10 ನಿಮಿಷ ನಾವು ಬಾಯ್ಲ್ ಮಾಡ್ಕೊಂಬಿಟ್ರೆ ಅದಾದಮೇಲೆ ನೀರು ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಆವಾಗ ನಾವು ರುಬ್ಬಿರೋ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಪೇಸ್ಟ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾಗಲೇ ನಮಗೆ ಘಮ ಘಮ ಅನ್ನೋ ಸ್ಮೆಲ್ ಬರುತ್ತೆ, ತಿನ್ಬೇಕನ್ಸುತ್ತೆ. ಬಟ್ mutton ಬೆಂದಿರಲ್ವಲ್ಲ, ತಿನ್ನೋಕ್ಕಾಗಲ್ಲ. ಪೇಸ್ಟ್ ಹಾಕಿ ಒಂದು 5 ನಿಮಿಷ ಮುಚ್ಚಳ ಇಟ್ಟು ಬೇಯಿಸಬೇಕು. ಆವಾಗ ನಮಗೆ mutton ಒಳಗಡೆ ಉಪ್ಪು ಖಾರ ಅನ್ನೋದು ಆ ಮೀಡಿಯಮ್ ಫ್ಲೇಮಲ್ಲಿ ಬೆಂದಾಗ ಚೆನ್ನಾಗಿ ಹೋಗುತ್ತೆ. ನೋಡಿ, ಎಣ್ಣೆ ಅನ್ನೋದು ಯಾವ ಥರ ಮೇಲೆ ಬರ್ತಾ ಇದೆ, ಅಲ್ಲಿವರೆಗೂ ನಾವು ನೀರು ಸೇರಿಸಬಾರ್ದು. ಈ ಟೈಮಲ್ಲಿ ನೀರು ಸೇರಿಸ್ಬೇಕು. ಮಿಕ್ಸಿ ಜಾರಲ್ಲಿ ಮಸಾಲೆ ಇರುತ್ತೆ, ಆಮೇಲೆ ನಾವು ಪಾತ್ರೆಯಲ್ಲಿ mutton ಮಿಕ್ಸ್ ಮಾಡಿದ್ವಲ್ಲ, ಅದರಲ್ಲಿ ಸ್ವಲ್ಪ ನೀರು ಹಾಕಿ ಈ ಥರ ನೀರು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಕಲಸಿದ ಮೇಲೆ ಮುಚ್ಚಳ ಹಾಕಿ ವಿಷಲ್ ಹಾಕಿ, mutton ಏನಾದ್ರು ಜಾಸ್ತಿ ಬಲ್ತಿದೆ ಅಂದರೆ 8 ವಿಷಲ್ ಹಾಕಿ, ಇಲ್ಲ ಮೀಡಿಯಮ್ ಸೈಜ್ ಆದರೆ 5 ವಿಷಲ್ ಬಂದರೆ ಸಾಕು. ನಾನು ಇಲ್ಲಿ 5 ವಿಷಲ್ ಕೂಗ್ಸಿದ್ದೀನಿ, ಸಾಕು. ಅಷ್ಟರಲ್ಲಿ ನಮಗೆ ವಡೆಗೆ ರೆಡಿ ಮಾಡೋಣ. ನಾನಿಲ್ಲೊಂದು ಅರ್ಧ ಲೀಟ್ರ್ ಎಣ್ಣೆ ಹಾಕಿ ಬಿಸಿ ಮಾಡಿದ್ದೀನಿ. ಅದರಲ್ಲಿ ಒಂದೊಂದು ವಡೆ ಮೀಡಿಯಮ್ ಫ್ಲೇಮಲ್ಲಿ ಯಾವತ್ತು ನಾವು ಡೀಪ್ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಾದರೆ ವಡೆ ಬ್ರೌನ್ ಕಲರ್ ಬರುತ್ತೆ, ಬಟ್ ಒಳಗಡೆ ಬೇಯಲ್ಲ. ಯಾವತ್ತು ವಡೆನ ಮೀಡಿಯಮ್ ಫ್ಲೇಮಲ್ಲೇ ನಾವು ಡೀಪ್ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ ಎಷ್ಟು ಈಸಿಯಾಗಿ ವಡೆ ಹಾಕ್ಕೋಬೋದು. ಇದರಲ್ಲಿ ಉಪ್ಪಿಟ್ಟು ರವೆ ಹಾಕಿದ್ರೆ ಮೇಲೆ ರವೆ ರವೆ ಕಾಣುತ್ತೆ ಡೀಪ್ ಫ್ರೈ ಆದಮೇಲೆ. ಆಮೇಲೆ ತಿಂದಾಗಲೂ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. mutton ವಿಷಲ್ ತಣ್ಣಗಾದ್ಮೇಲೆ ಒಂದ್ಸಲ ಓಪನಲ್ಲಿ ಒಂದೇ ನಿಮಿಷ ಈ ಥರ ಕುದಿಸಿದ್ರೆ ಉಪ್ಪು ಖಾರನ ಚೆನ್ನಾಗಿ ಹಿಡಿಯುತ್ತೆ. ಈಗ mutton ರೆಡಿಯಾಗಿದೆ, ವಡೆ ರೆಡಿಯಾಗಿದೆ. ಒಂದು ಸರ್ವಿಂಗ್ ಪ್ಲೇಟಲ್ಲಿ ಈ ಥರ ಇಟ್ಕೊಂಡು mutton ಗ್ರೇವಿ ಹಾಕ್ಕೊಂಡು ತಿಂತಾಯಿದ್ರೆ.
ಎಲ್ಲರಿಗೂ ನಮಸ್ಕಾರ.
ಇವತ್ತು ನಮ್ಮ ಮನೆಗೆ ನಮ್ಮ ಅಕ್ಕನ ಮಗ ರಾಜು ಬಂದಿದ್ದಾನೆ. ಸೊ ಅದಕ್ಕೋಸ್ಕರ ನಾವು ಇವತ್ತು ಮಸಾಲ ವಡೆ, mutton ಗ್ರೇವಿ, ಮಾವಿನ ಹಣ್ಣು, ಈರುಳ್ಳಿ, ವೈಟ್ ರೈಸ್ ಮಾಡಿದ್ವಿ. ಈಗ ಅಡುಗೆ ಎಲ್ಲ ಆಗಿದೆ, ಊಟ ಮಾಡಕ್ಕೆ ಕೂತಿದ್ವಿ. ನಮ್ಮ ಜೊತೆನೂ ನೀವು ಬನ್ನಿ, ಊಟ ಮಾಡೋಣ, ಓಕೆನಾ?
ನಮ್ದೆ.
ನಲ್ಲಿ ಮೂಳೆ ಎಷ್ಟು ಚೆನ್ನಾಗಿ ಬೆಂದೋಗಿ.
ಇನ್ನೊಬ್ರು ಮಿಸ್ ಆಗಿದ್ದಾರೆ, ಬರ್ತಾರೆ ಅವರಿಗೆ, ಉಳಿದಿದ್ದೆಲ್ಲ ಅವ್ರದ್ದೇ.
ನೋಡಿದ್ರಿ ಅಲ್ಲ, ಇದನ್ನ ನೋಡ್ತಾ ಇದ್ರೆ ನಿಮಗೂ ಕೂಡ ತಿನ್ಬೇಕು ಅಂತ ಅನಿಸುತ್ತೆ ಅಲ್ಲ? ಇದೇ ತರ ನಾವು ಯಾವ ತರ ಹೇಳ್ಕೊಟ್ಟಿದೀವೋ, ನಾವು ಅಂದ್ರೆ ನಾವಲ್ಲ, ನಮ್ಮ ಮಮ್ಮಿ ಯಾವ ತರ ಹೇಳ್ಕೊಟ್ಟಿದ್ರು ಸೇಮ್ ಇಟ್ಟು ಅದೇ ತರ ಫಾಲೋ ಆಗಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.
ಸೈನಿಂಗ್ ಆಫ್ ನಿಮ್ಮ ಸುಶಾಂತಿ.
ನೀವು ಅನ್ಕೋತಿದ್ರೆ ಇನ್ನೂ ತಿಂದೇ ಇಲ್ಲ ಇವರು ಅಂತಲ್ಲ.
ಟೇಸ್ಟ್ ಫಸ್ಟ್ ನೀವು ನೋಡಿ, ಆಮೇಲೆ ನಾವು ತಿಂತೀವಿ.
ನಮ್ಮ ಚಿಕ್ಕಮ್ಮವರು ನಾನು ಬಂದಿದ್ದಂತ ಮೇಕೆ ಮಾಂಸ ತಂದು ಅಡುಗೆ ಮಾಡಿದ್ದಾರೆ, ವಡೆ ಮಾಡಿದ್ದಾರೆ. ವಡೆ ಚೆನ್ನಾಗಿದೆ, ಮೇಕೆ ಮಾಂಸ ಇದು ಚೆನ್ನಾಗಿದೆ. ನಮ್ಮ ಆಂಧ್ರ ಸ್ಟೈಲಲ್ಲಿ ಮಾಡಿದ್ದಾರೆ ಇದನ್ನು, ಸಖತ್ತಾಗೈತೆ. ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ತಿನ್ನಿ, ಎಂಜಾಯ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆಂಧ್ರ ಸೈಡ್ ಬಂದು ವಡೆಗೆ ಈ ತರ ಗ್ರೇವಿ ಕಾಂಬಿನೇಷನ್ mutton ಇಂದು. ಬಟ್ ಕರ್ನಾಟಕ ಸೈಡ್ ನಾವಿದ್ದೀವಿ, ಸೊ ನಮಗಂತೂ ತುಂಬಾನೇ ಇಷ್ಟ ರಾಗಿ ಮುದ್ದೆಗೆ ಈ ತರ ಮೊಟ್ಟೆ ಮೊಟ್ಟೆ ಅಂತಿದ್ರೆ ಏನಿದು mutton ಸಾಂಬಾರ್ ಮಾಡಿ ತಿಂತಾ ಇದ್ರೆ ಸಕ್ಕತ್ತಾಗಿರುತ್ತೆ.
ಇವಾಗ ಮಧ್ಯಾಹ್ನ ಅಲ್ವಾ, ಅದಕ್ಕೋಸ್ಕರ ವಡೆ ಮಾಡಿದೀವಿ. ಸೊ ರಾತ್ರಿ ಇವತ್ತು ಮುದ್ದೆ ಮಾಡ್ತೀವಿ. ಮುದ್ದೆ. ಇನ್ನೊಂದೇನು ಅಂತಂದ್ರೆ, ನಾವು ಮಾಡಿರುವಂತ ಮುದ್ದೆ ತುಂಬಾ ಈಸಿ ಮೆಥಡ್ ಅಲ್ಲಿ ಅಪ್ಲೋಡ್ ಮಾಡಿದೀವಿ. ಅದನ್ನ ಇದುವರೆಗೂ ನೀವು ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಹೋಗಿ ಚೆಕ್ಔಟ್ ಮಾಡಿ.
ನಿಮಗೆ ಈ mutton gravy masala vada video ಇಷ್ಟ ಆದರೆ like, share and subscribe to Sushanthi Kannada vlogs. Signing off ನಿಮ್ಮ ಸುಶಾಂತಿ. ಓಕೆನಾ? ಎಲ್ಲರಿಗೂ ಬಾಯ್.